ನನ್ನ ಪುಣ್ಯ ತಾಯಿ ಸಾಹೇಬವನ್ನು ಗಿರೀಶ್ ಕಾಸರವಳ್ಳಿಯವರ ಒಂದು ಸಿನಿಮಾ ಆದರೂ ನಾನು ಮಾಡಿದೆ ಎನ್ನುವಂತಹ, ನಿರ್ಮಾಣ ಮಾಡಿದೆ, ಅದರಲ್ಲಿ ನಟಿಸಿದೆ, ನನಗೆ ಅವಕಾಶ ಸಿಕ್ತು ಅನ್ನೋದಕ್ಕೆ ನನಗೆ ಭಾಳ ಖುಷಿಯಾಗ್ತಿದೆ. ಆ ತಾಯಿ ಸಾಹೇಬದಿಂದ ನನಗೆ ಹಣ, ಕೀರ್ತಿ ಜೊತೆಗೆ ಬಹಳ ಗೌರವ ಸಿಕ್ಕಿದೆ, ಎಕ್ಸ್ಪೋಜರ್ ಸಿಕ್ತು. ಅನೇಕ ರಾಷ್ಟ್ರಗಳನ್ನು ಸುತ್ತುವಂಥ, ಜನರನ್ನು ನೋಡುವಂಥ, ಬೇರೆ ಬೇರೆ ಚಿತ್ರಗಳಿಗೆ ಸ್ಪಂದಿಸುವಂಥ ಅವಕಾಶಗಳು ಕೂಡ ಸಿಕ್ತು. ಇದೆಲ್ಲವನ್ನು ನೀಡಿದಂಥ ಗಿರೀಶ್ ಕಾಸರವಳ್ಳಿ ಸಾರಿಗೆ ನಾನು ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್. ತಾವು ತಂದುಕೊಟ್ಟಂಥ 4 ಸ್ವರ್ಣ ಕಮಲದಿಂದ ಬಹುಶಃ ಭಾರತೀಯ ಚಿತ್ರರಂಗ ಕನ್ನಡ ಚಿತ್ರರಂಗದ ಕಡೆ ಗಂಭೀರವಾಗಿ ನೋಡೋ ಹಾಗಾಯಿತು. ಒಂದು ಕಾಲದಲ್ಲಿ ಯಾವುದೇ ಒಂದು ಲ್ಯಾಂಗ್ವೇಜ್ ಅಂತ ತಗೊಂಡ್ರೂ ಕೂಡ ಕನ್ನಡ ಅನ್ನೋದು ಬರ್ತಿರಲಿಲ್ಲ. ಆದರೆ ಇವತ್ತು ಅದಕ್ಕೊಂದು ಹೆಚ್ಚಿನ ಗೌರವವನ್ನು ತಾವು ಕನ್ನಡ ಚಿತ್ರರಂಗಕ್ಕೆ ತಂದು ಕೊಟ್ಟಿದ್ದೀರಾ ಅಂತ ಹೇಳ್ತೀನಿ. ಜನಪ್ರಿಯ ನಟರು ಕೂಡ ಈ ಪರ್ಯಾಯ ಚಿತ್ರಗಳ ಹತ್ರ ಮುಖ ಮಾಡುವ ಹಾಗೆ ಆ ಸಿನಿಮಾಗಳನ್ನು ಅವರು ಕೂಡ ನಟಿಸಿದ್ರು. ಅದು ಮಮ್ಮೂಟಿಯವರಾಗಿರ್ಬೋದು, ಅಥವಾ ಮೋಹನ್ ಲಾಲ್ ಅವರಿರ್ಬೋದು, ಅಥವಾ ಅನುಪಮ್ ಖೇರ್ ಅವರಿರ್ಬೋದು. ಇವರೆಲ್ಲರೂ ಕೂಡ ತಮ್ಮ ಚಿತ್ರಗಳನ್ನು ತಾವು ಅವರಿಗೆ ಸ್ಫೂರ್ತಿಯಾಗಿ ನಿಂತ್ರಿ. ನನಗೀಗಲೂ ನೆನಪಿದೆ, ಇಂಡಿಯನ್ ಎಕ್ಸ್ಪ್ರೆಸ್ನ ಸಂಪಾದಕೀಯ ಸಲಹೆಗಾರರಾಗಿರ್ತಕ್ಕಂಥ TJS ಜಾರ್ಜ್ರವರು ಅವರು 60 ವರ್ಷ ತುಂಬಿದ ಸಂದರ್ಭದಲ್ಲಿ ಸುಚಿತ್ರದಲ್ಲಿ ಸಿನಿಮಾ ಕುರಿತು ಒಂದು ಮಾತು ಹೇಳ್ತಾರೆ. ಸಿನಿಮಾಗಳಲ್ಲಿ ಎರಡು ತರಹದ ಸಿನಿಮಾ ಇದೆ. ಒಂದು ಟೈಮ್ ಪಾಸ್ ಸಿನಿಮಾ, ಇನ್ನೊಂದು ಮೇನ್ ಸ್ಟ್ರೀಮ್ ಸಿನಿಮಾ. ಈ ಟೈಮ್ ಪಾಸ್ ಸಿನಿಮಾ ಅನ್ನುವಂಥದ್ದು ಕಮರ್ಷಿಯಲ್ ಸಿನಿಮಾ ಆಗಿರುತ್ತೆ. ಅಲ್ಲೇ ನಕ್ಕು ನಲಿದು ನಾವು ಅದನ್ನು ಮರ್ತು ಬಿಡುವಂಥದ್ದು. ಮತ್ತು ಈ ಕಮರ್ಷಿಯಲ್ ಸಿನಿಮಾ ಅನ್ನುವಂಥದ್ದು, ಈ ಮೇನ್ ಸ್ಟ್ರೀಮ್ ಸಿನಿಮಾ ಅನ್ನುವಂಥದ್ದು ಚಿಂತನೆಗೆ ಒಳಪಡಿಸುವಂತಹ ಸಿನಿಮಾ. ಮತ್ತು ಕಾಸರವಳ್ಳಿಯವ್ರನ್ನ ಅವರು ತೋರಿಸಿ, ಕಾಸರವಳ್ಳಿಯವರ ಸಿನಿಮಾಗಳು ಯಾವತ್ತೂ ಕೂಡ ಚಿಂತನಾ ಕ್ರಮವನ್ನು ಒಂದು ಪ್ರಚೋದಿಸುವಂಥ ಸಿನಿಮಾಗಳಾಗಿದೆ. ಆದ್ದರಿಂದ ಈ ಸಿನಿಮಾಗಳಲ್ಲಿ ಎರಡು ವಿಧವಾದ ಸಿನಿಮಾದ ಬಗ್ಗೆ ಅವರಲ್ಲಿ ಹೇಳ್ತಾರೆ. ಗಿರೀಶ್ರವರು ಕೂಡ ಅವರ ಈ ಪುಸ್ತಕದಲ್ಲಿ ನಿರ್ದೇಶಕರಲ್ಲೂ ಕೂಡ ಎರಡು ಥರನಾದಂಥ ನಿರ್ದೇಶಕರಿದ್ದಾರೆ ನಮ್ಮಲ್ಲಿ. ಒಂದು ಸಿನಿಮಾ ಆದ ನಂತರ ಇನ್ನೊಂದು ಸಿನಿಮಾಕ್ಕೆ ಅವರು ಬೇರೆ ರೀತಿಯಾದಂಥ ಆಲೋಚನೆ ಕ್ರಮವನ್ನು ಬೆಳೆಸ್ಕೋತಾರೆ. ಅಂದರೆ ಹಿಂದೆ ಮಾಡಿದಂಥ ಯಾವುದೇ ರೀತಿಯಾದಂಥ ಅದು ತಾಂತ್ರಿಕ ವರ್ಗ ಇರ್ಬೋದು, ಅಥವಾ ಅವರ ಪ್ರೆಸೆಂಟೇಷನ್ ಇರ್ಬೋದು, ಅಥವಾ ಅವ್ರ ಕತೆಗಳಿರ್ಬೋದು, ಅಥವಾ ಯಾವುದೇ ಇರ್ಬೋದು, ಅದು ಹಿಂದಿನ ಸಿನಿಮಾಗಿಂತ ಈ ಸಿನಿಮಾ ಭಿನ್ನವಾಗಿರಬೇಕು ಅಂತ ಆಲೋಚನೆ ಮಾಡುವಂಥವರು ಒಂದು ವರ್ಗ. ಆದರೆ ಇನ್ನೊಂದು ವರ್ಗ ಅವರ ಪ್ರತಿ ಚಿತ್ರನೂ ಕೂಡ ಅವ್ರದ್ದೇ ಆದಂಥ ಶೈಲಿಗೆ ಬದ್ಧರಾಗಿರ್ತಾರೆ, ಅವ್ರದ್ದು ಶೈಲಿಯನ್ನು ರೂಢಿಸ್ಕೊಂಡಿರ್ತಾರೆ ಮತ್ತು ವಿಶಿಷ್ಟವಾದಂತಹ ನುಡಿಕಟ್ಟಿನ ಮೂಲಕ ಈ ಚಿತ್ರಗಳನ್ನು ಕಟ್ಟಿಕೊಡ್ತಾರೆ ಮತ್ತು ಈ ಶೈಲಿಯನ್ನು ಚಿತ್ರದಿಂದ ಚಿತ್ರಕ್ಕೆ ಅವರು ಮಾಡ್ತಾ ಗಟ್ಟಿಗೊಳ್ತಾ ಹೋಗ್ತಾರೆ ಅನ್ನುವಂಥ ಮಾತನ್ನು ಕಾಸರವಳ್ಳಿಯವರು ಹೇಳ್ತಾರೆ. ಆಡೂರು ಗೋಪಾಲಕೃಷ್ಣನ್ರವರು ಒಂದು ಮಾತನ್ನು ಹೇಳ್ತಾರೆ, ಭಾರತದಲ್ಲಿ ಯಾರಾದರೂ ಒಬ್ಬ ನಿರ್ದೇಶಕ ರಾಜಿ ಮಾಡ್ಕೊಳ್ಳಿ, ಸಿನಿಮಾದಲ್ಲಿ ತನ್ನ ಚಿತ್ರಗಳಿಂದ ಚಿತ್ರಕ್ಕೆ ರಾಜಿ ಮಾಡ್ಕೊಳ್ಳದೆ ಇರ್ತಕ್ಕಂಥ ಯಾರಾದರೂ ಒಬ್ಬ ನಿರ್ದೇಶಕ ಇದ್ದರೆ ಅದು ಕಾಸರವಳ್ಳಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ನಮಗೆ ಕಾಸರವಳ್ಳಿ ಅಂತಂದರೆ ಇಷ್ಟು ಗೌರವ ಎಲ್ಲಿಂದ ಹುಟ್ಟುತ್ತೆ ಅಂತ ಅನ್ನೋದಾದರೆ, ಭಾರತೀಯ ಚಿತ್ರರಂಗದ ಚಿತ್ರಕ್ಕೆ 100 ವರ್ಷಗಳಾದಾಗ ಕೇವಲ 20 ಸಿನಿಮಾಗಳನ್ನು ಭಾರತದಿಂದ ಆಯ್ಕೆ ಮಾಡ್ತಾರೆ. ಈ ಭಾರತದಿಂದ 20 ಸಿನಿಮಾಗಳನ್ನು ಆಯ್ಕೆ ಮಾಡುವಾಗ ಕರ್ನಾಟಕದಿಂದ ಘಟಶ್ರಾದ್ದ ಒಂದೇ ಆಯ್ಕೆ ಆಗುತ್ತೆ. ಹಾಗೆ ವರ್ಲ್ಡ್ ಸಿನಿಮಾ 100 ವರ್ಷಗಳು ಆದಾಗ ಪ್ಯಾರಿಸ್ನಲ್ಲಿ 100 ಚಿತ್ರಗಳನ್ನು, ಪ್ರಪಂಚದ 100 ಚಿತ್ರಗಳನ್ನು ಆಯ್ಕೆ ಮಾಡ್ಕೋತಾರೆ. ಆಗ ಕಾಸರವಳ್ಳಿಯವರ ಘಟಶ್ರಾದ್ದ ಪುನಃ 100 ಚಿತ್ರಗಳಲ್ಲಿ ಒಂದು ಚಿತ್ರವಾಗಿ ಪ್ರಪಂಚದ ಚಿತ್ರಗಳಲ್ಲಿ ಆಗುತ್ತೆ. ನಾವು ಬೇರೆ ಬೇರೆ ದೇಶಗಳಿಗೆ ಹೋದಾಗ, ಬೇರೆ ಫೆಸ್ಟಿವಲ್ಗೆ ಹೋದಾಗ, ಯಾರೇ ಎಲ್ಲೇ ಹೋಗಲಿ, ಕರ್ನಾಟಕ ಯಾವ ಸಿನಿಮಾ ಡೈರೆಕ್ಟ್ರ್ ಯಾರು ಅಂತ ಕೇಳಿದ ತಕ್ಷಣವೇ ಅವರಲ್ಲಿ ಕಾಸರವಳ್ಳಿಯವರ, ಅರೆ ಕರ್ನಾಟಕ ಕನ್ನಡ ಅಂತ ಹೇಳ್ತಾರೆ. ಅಂದರೆ ಕಾಸರವಳ್ಳಿಯವರು ಎಲ್ಲೋ ಒಂದು ಕಡೆ ಕನ್ನಡದ ರಾಯಭಾರಿಯಾಗಿ ಅವರು ಬೇರೆಯವರ ದೃಷ್ಟಿಯಲ್ಲಿ ಕಾಣ್ತಾ ಹೋಗ್ತಾರೆ. ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಗಿರೀಶ್ರವರು ಕನ್ನಡಕ್ಕೆ ಕೊಟ್ಟಂತಹ ಬಹುದೊಡ್ಡ ಕೊಡುಗೆ ಇದು ಅಂತ ನಾನು ಭಾವಿಸ್ಕೊಳ್ತೇನೆ. ಇನ್ನೊಂದು ನಮಗೆ ವಿಚಾರ ತುಂಬ ಖುಷಿಯಾಗೋದು ಯಾವುದು ಅಂದರೆ, ಗಿರೀಶ್ ಕಾಸರವಳ್ಳಿಯವರ ಮೊದಲ ಚಿತ್ರ ಘಟಶ್ರಾದ್ದ. ಘಟಶ್ರಾದ್ದ ನ್ಯಾಷನಲ್ ಅವಾರ್ಡ್ಗೆ ಆಯ್ಕೆಯಾದಾಗ ಅದರ ವಿಶೇಷತೆ ಏನಂತಂದರೆ, ಅವ್ರ ಜೊತೆಯಲ್ಲಿ ಯಾವ್ಯಾವ ಸಿನಿಮಾಗಳಿದ್ವು ಅನ್ನೋದು ಬಹಳ ದೊಡ್ಡ ವಿಚಾರ. ಅಲ್ಲಿ ಸತ್ಯಜಿತ್ ರೇರವರ ಸಿನಿಮಾ ಇರುತ್ತೆ, ಮೃಣಾಲ್ ಸೇನ್ರ ಸಿನಿಮಾ ಇರುತ್ತೆ, ಶ್ಯಾಮ್ ಬೆನ್ಗಲ್ರವರ ಸಿನಿಮಾ ಇರುತ್ತೆ, ಅರವಿಂದನ್ ಅವರ ಸಿನಿಮಾ ಇರುತ್ತೆ, ಆಡೂಲ್ ಗೋಪಾಲಕೃಷ್ಣರವರ ಸಿನಿಮಾ ಇರುತ್ತೆ, ಇನ್ನೂ ಗಿರೀಶ್ ಕಾರ್ನಾಡ್ರವರ ಸಿನಿಮಾ ಇರುತ್ತೆ. ಯಾಕೆ ದೇಶದ ಎಲ್ಲ ದೊಡ್ಡ ದೊಡ್ಡ ಶ್ರೇಷ್ಠ ನಿರ್ದೇಶಕರ ಸಿನಿಮಾಗಳಿರುತ್ತೆ.
ಅವರೆಲ್ಲರ ಸಿನಿಮಾಗಳ ಜೊತೆ ಪೈಪೋಟಿಯನ್ನು ಮಾಡಿದಂಥ ಸಿನಿಮಾ ಘಟಶ್ರಾದ್ದ ಇವತ್ತು ಸ್ವರ್ಣ ಕಮಲವನ್ನು ಪಡೆದು ರಾಷ್ಟ್ರೀಯ ಪುರಸ್ಕಾರಕ್ಕೆ ಅವರು ಭಾಗಿಯಾಗ್ತಾರೆ. ನಂತರದ ದಿನಗಳಲ್ಲೂ ಕೂಡ ಸುಚಿತ್ರಗೆ ಒಮ್ಮೆ ಸತ್ಯಜಿತ್ ರಾಯರವರು ಬಂದಾಗ ಅಲ್ಲಿ ಸತ್ಯಜಿತ್ ರಾಯರವರು ಒಂದು ಮಾತು ಹೇಳ್ತಾರೆ, ಭಾರತದ ಪರ್ಯಾಯ ಸಿನಿಮಾಗಳ ಭವಿಷ್ಯ ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಲ್ಲಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು ಗಿರೀಶ್ ಕಾಸರವಳ್ಳಿಯವ್ರನ್ನ ಕುರಿತಾಗಿ ಅವರು ಹೇಳಿರ್ತಾರೆ. ಬಹುಶಃ ಗಿರೀಶ್ ಕಾಸರವಳ್ಳಿ ಅವರ ಭವಿಷ್ಯವನ್ನು ನಿಜ ಮಾಡ್ತಾರೆ. 4 ಸ್ವರ್ಣ ಕಮಲವನ್ನು ಈ ರಾಜ್ಯಕ್ಕೆ ತಂದು ಕೊಡ್ತಾರೆ. ನಮಗೆ ಬಂದಿರತಕ್ಕಂಥದ್ದೇ 6 ಸ್ವರ್ಣ ಕಮಲ, ಅದರಲ್ಲಿ 4 ಗಿರೀಶ್ ಕಾಸರವಳ್ಳಿಯವರೇ ತಂದುಕೊಟ್ಟಂತಹ ಸಿನಿಮಾ. ಈ ಪುಸ್ತಕದ ಕುರಿತಂತೆ ಒಂದು ಸಲ ನೋಡಿದಾಗ 5 ದಶಕಗಳ ಕಾಲ ಗಿರೀಶ್ ಕಾಸರವಳ್ಳಿಯವರು ಚಿತ್ರರಂಗದಿಂದ ಏನನ್ನ ಪಡ್ಕೊಂಡಿದ್ದಾರೆ ಮತ್ತು ಚಿತ್ರರಂಗಕ್ಕೆ ಅವರು ಏನನ್ನ ಕೊಟ್ಟಿದ್ದಾರೆ ಅನ್ನುವಂಥ ಸಂಗತಿಗಳನ್ನು ಒಂದು ನೆನಪಿನ ಹೊತ್ತಿಗೆಯಾಗಿ ಒಂದು ರಸಬುತ್ತಿಯಾಗಿ ಪುಸ್ತಕವನ್ನು ರೂಪಿಸ್ಕೊಟ್ಟಿದ್ದಾರೆ. ಗಿರೀಶ್ರ ಕನಸೆಂಬ ಕುದುರೆಯನೇರಿ ಸಿನಿಮಾವನ್ನು ತಾವೆಲ್ಲರೂ ಕೇಳಿದ್ದೀರಾ, ನೋಡಿದ್ದೀರಾ. ಹಾಗೆ ಸಿನಿಮಾ ಎಂಬ ಕುದುರೆಯನ್ನು ಏರ್ಬಿಟ್ಟು ಈವರೆಗೆ ಅವರು ವಿಶ್ವ ಪರ್ಯಟನೆಯನ್ನು ಮಾಡಿರ್ತಕ್ಕಂಥ ಕಥಾನಕ ಈ ಅನುಭವದ ಕಥಾನಕವೇ ಈ ಪುಸ್ತಕ ಅಂತ ನಾನು ಭಾವಿಸ್ಕೊಳ್ತೇನೆ. ಗಿರೀಶ್ ಕಾಸರವಳ್ಳಿಯವರು ವಿಶ್ವ ಸಿನಿಮಾವನ್ನು ಜೀರ್ಣಿಸ್ಕೊಂಡಿದ್ದಾರೆ, ಭಾರತೀಯ ಸಿನಿಮಾವನ್ನು ಅರ್ಥ ಮಾಡಿಕೊಂಡಿದ್ದವರು. ಕನ್ನಡದಲ್ಲಿ ಒಂದು ಪರ್ಯಾಯ ಸಿನಿಮಾಗಳಿಗೆ ತನ್ನದೇ ಆದಂಥ ಒಂದು ಹೊಸ ಮಾದರಿಯನ್ನು ಖಚಿತವಾಗಿ ರೂಪಿಸಿಕೊಟ್ಟಂಥವರು ಗಿರೀಶ್ರವರು. ಗಿರೀಶ್ರಿಗೆ ಸಿನಿಮಾ ಅಂತಂದರೆ ಒಂದು ಲೋಕ ಸಂವಾದದ ಮಾಧ್ಯಮ. ಈ ಸಮಾಜದಲ್ಲಿ ಇರ್ತಕ್ಕಂಥ ಕಲಾವಿದರಾಗಲಿ ಅಥವಾ ಯಾರೇ ಆಗಿರ್ಬೋದು, ಸಂಶೋಧಕರಿರ್ಬೋದು, ಇವರು ಸಮಾಜವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ನಮ್ಮದೇ ಆದಂಥ ಒಂದು ಮಾಧ್ಯಮವನ್ನು ಆಯ್ಕೆ ಮಾಡ್ಕೋತೀವಿ. ಆ ಲೋಕವನ್ನು ಅರ್ಥ ಮಾಡಬೇಕಾದ್ರೆ ಗಿರೀಶ್ ಕಾಸರವಳ್ಳಿಯವರು ತನ್ನ ಸುತ್ತ ಇರುವಂಥ ಲೋಕವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಡೆಸಿರುವಂಥ ಒಂದು ಪ್ರಯತ್ನ ಈ ಪುಸ್ತಕ ಅಂತ ನಮ್ಗನ್ಸುತ್ತೆ. ಗಿರೀಶ್ರವರ ಸಿನಿಮಾ ಮೀಮಾಂಸೆ ಬರೀ ನಿರ್ದೇಶನಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ಅವರ ತಾಂತ್ರಿಕ ನೈಪುಣ್ಯತೆ, ಸೃಜನಶೀಲತೆ, ಕ್ರಿಯಾಶೀಲತೆ, ಕಲಾತ್ಮಕ ವಿನ್ಯಾಸಗಳು, ನಿರ್ದೇಶನದ ಒಳಸುಳಿಗಳು, ಕ್ಯಾಮರಾ ಲೆನ್ಸು, ಕ್ಯಾಮರಾ ಯಾವ ಕತೆಗೆ ಎಲ್ಲಿ ಯಾವುದನ್ನು ಇಡಬೇಕು, ಹೇಗೆ ತೋರಿಸ್ಬೇಕು, ಇದರ ಒಟ್ಟು ಪರಿಣಾಮಗಳು ಹೇಗೆ ಬೀರುತ್ತೆ ಅನ್ನುವಂಥದ್ದು ಮತ್ತು ಅವರಿಗಿರುವಂಥ ಸಂಕಲನದಲ್ಲಿ ಇರುವಂಥ ಅಪಾರವಾದ ತಿಳುವಳಿಕೆ, ಚಿತ್ರಗಳ ಕಥೆಯನ್ನು ಅವರು ರೂಪಿಸಿಕೊಟ್ಟಂತಹ ಬಗೆ, ಕತೆಗಳಿಗೆ ಅವರು ಹೊಸ ಆಯಾಮವನ್ನು ಸೃಷ್ಟಿಸುವಂತಹ ಸಂಗತಿ, ಕಾಲ ಮತ್ತು ದೇಶವನ್ನು ಅರ್ಥ ಮಾಡಿಕೊಳ್ಳುವಾಗ ಅವರು ಹೇಗೆ ಕಲೆಯನ್ನು ರೂಪಿಸ್ತಾರೆ ಅನ್ನೋದು ಅದು ಬಹಳ ಮುಖ್ಯವಾಗುತ್ತೆ. ಮತ್ತು ಸಂಗೀತವನ್ನು ಅವರು ಹೇಗೆ ಬಳಸ್ಕೋತಾರೆ ಮತ್ತು ಪಾತ್ರಗಳ ಆಯ್ಕೆಯನ್ನು ಹೇಗೆ ಮಾಡ್ತಾರೆ, ಯಾವ್ಯಾವ ಪಾತ್ರಕ್ಕೆ ಯಾರು ಬೇಕು, ಯಾಕೆ ಬೇಕು ಅನ್ನೋದನ್ನು ಅವರು ಇಲ್ಲಿ ಸ್ಪಷ್ಟತೆಯನ್ನು ಈ ಪುಸ್ತಕದಲ್ಲಿ ಕೊಡ್ತಾ ಹೋಗ್ತಾರೆ. ಒಟ್ಟು ಸಿನಿಮಾಗೆ ಬೇಕಾಗಿರ್ತಕ್ಕಂಥದ್ದು ಕಥಾ ವಾತಾವರಣವನ್ನು ಅವರು ಕಟ್ಟುವ ಬಗೆ, ಇದರ ಎಲ್ಲದರ ಹಿಂದೆ ಇರ್ತಕ್ಕಂಥ ತಾತ್ವಿಕತೆಯನ್ನು ಗಿರೀಶ್ರವರು ದರ್ಶನ ಅಂತ ಕರೀತಾರೆ. ಈ ದರ್ಶನವನ್ನು ಅವರು ಕಂಡುಕೊಳ್ಳಿಕ್ಕೆ ಕತೆಗೆ ಬೇಕಾದ ಮಾಧ್ಯಮವನ್ನು ಅವರು ಹೇಗೆ ಬಳಸ್ಕೋತಾರೆ ಅನ್ನೋದನ್ನು ಈ ಪುಸ್ತಕದಲ್ಲಿ ಅವರು ಹಾಸುಹೊಕ್ಕಾಗಿ ಬಹಳ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿದ್ದಂಥ ಶ್ರೇಷ್ಠ ಕತೆಗಾರರನ್ನು ಗಿರೀಶ್ರು ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರ 14 ಚಿತ್ರಗಳನ್ನು ನೋಡಿ, UR Ananthamurthy ಅವರಿಂದ ಹಿಡಿದು ಜಯಂತ್ ಕಾಯ್ಕಿಣಿವರೆಗೂ ಕೂಡ ಅವರು 14 ಸಿನಿಮಾದಲ್ಲಿ 14 ಕತೆಗಾರರನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು 14 ಭಾಗಗಳಲ್ಲಿ ಅವರು ಕರ್ನಾಟಕದ ಅರ್ಧ ಭಾಗವನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಥರದ ಕತೆಗಳನ್ನು ಕೂಡ ಅವರು ಚಿತ್ರೀಕರಣ ಮಾಡಿದ್ದಾರೆ. ಎಲ್ಲ ಭೂಪ್ರದೇಶದ ಕತೆಗಳನ್ನು ಕೂಡ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಈ 14 ಕರ್ನಾಟಕದ ಕತೆಗಳನ್ನು ಅವರು ತೋರಿಸಲಿಕ್ಕೆ ಪ್ರಯತ್ನಿಸಿರೋದು ಮಾತ್ರ ಕರ್ನಾಟಕದ ಹಲವು ಸಂಸ್ಕೃತಿಗಳನ್ನು. ಇದರಲ್ಲಿ ನನಗಿಷ್ಟವಾಗಿರ್ತಕ್ಕಂಥದ್ದು ಹೆಣ್ಣಿನ ನೋಟದ ದೃಷ್ಟಿಕೋನ ನನಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಈ ಕತೆಗಳಲ್ಲಿ ಆ ಹೆಣ್ಣಿನ ದೃಷ್ಟಿಕೋನದಿಂದ ನೋಡಿರ್ತಕ್ಕಂಥದ್ದು ಒಂದು ರೀತಿಯಾಗಿ ನಮಗೆ ಅದು ಮಿಡಿತವಾಗುತ್ತೆ, ಖುಷಿಯಾಗತ್ತೆ. ಅಂದರೆ ನಿರ್ಲಕ್ಷ್ಯಕ್ಕೆ ಒಳಪಟ್ಟಂಥ ಒಂದು ಕ್ಷೇತ್ರವನ್ನು ಇವರು ಆಯ್ಕೆ ಮಾಡಿದಾರಲ್ಲ, ಅಂದರೆ ಈ ಲೋಕದಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ಅವರು ಹೆಣ್ಣಿನ ನೋಟವನ್ನು ಬಳಸ್ಕೊಂಡಿದ್ದಾರೆ. ಮನುಷ್ಯ ಪ್ರಪಂಚದಲ್ಲಿ ಮುಂಚೂಣಿಯಲ್ಲಿ ಗಂಡಸರೇ ಇರ್ತಾರೆ, ಆದರೆ ನೋವುಗಳನ್ನು ಅನುಭವಿಸುವವಳು, ದುಃಖಕ್ಕೆ ಈಡಾಗುವವಳು, ಕ್ರೌರ್ಯಕ್ಕೆ ತುತ್ತಾಗುವವರು, ನೋಯುತ್ತಾ ಬೇಯುತ್ತಾ ಇರುವವರು ಹೆಣ್ಣು ಮಕ್ಕಳು ಅನ್ನುವಂಥ ಒಂದು ಒಳತುಡಿತವನ್ನು ಗಿರೀಶರ ಎಲ್ಲ ಕಥೆಗಳಲ್ಲೂ ನಾವು ನೋಡ್ಬೋದು. ಅದು ಘಟಶ್ರಾದ್ದದ ಯಮುನಕ್ಕ ಇರ್ಬೋದು, ಅಥವಾ ಅವಶೇಷಿನ ಅಜ್ಜಿ ಇರ್ಬೋದು, ಅಥವಾ ತಾಯಿ ಸಾಹೇಬದ ನರ್ಮದ ತಾಯಿ ಇರ್ಬೋದು, ಗುಲಾಬಿ ಟಾಕೀಸ್ನ ಗುಲಾಬಿ ಇರ್ಬೋದು, ದ್ವೀಪದ ನಾಗಿ ಇರ್ಬೋದು, ನಾಯಿ ನೆರಳಿನ ತಾಯಿ ಮಗಳಿರ್ಬೋದು, ಅಥವಾ ಹಸೀನದ ಹಸೀನ ಯಾರೇ ಇರ್ಬೋದು. ಇವರೆಲ್ಲರಲ್ಲೂ ಕೂಡ ನೀವು ಸಮಾಜದಲ್ಲಿ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಪಟ್ಟಂತಹ ಮಹಿಳೆಯರ, ಹೆಣ್ಣು ಮಕ್ಕಳ ಕುರಿತಂಥ ಕತೆಗಳನ್ನು ಆಯ್ಕೆ ಮಾಡಿ ಸಮಾಜದ ಕಣ್ಣು ತೆರೆಸುವಂಥ ಒಂದು ಕಾರ್ಯವನ್ನು ಗಿರೀಶ್ ಕಾಸರವಳ್ಳಿ ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ.